ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ.
ಸ್ವಾಗತ ಸುಸ್ವಾಗತ.
ಇವತ್ತಿನ ದಿವಸ ನೋಡ್ರಿ, ನಾವು ವಿಶೇಷ ಒಂದು ಉತ್ತರ ಕರ್ನಾಟಕದಾಗ ಭಾಳ ಪ್ರಸಿದ್ಧ ಇದು ಮಕ್ಕಾ ಚೂಡ ಅಂತಾರೆ ಇದಕ್ಕೆ. ಏನು ಗೋವಿನ ಜೋಳಿಂದು ಸೂಪರ್ ಬಜಾರ್ ಅಂತ ತಂದಿದ್ದು ಒಂದು ಪಾಕೀಟ. ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೇನೆ. ಒಂದು ಅರ್ಧ ಕೆಜಿ ಪಾಕೀಟ್ ಐತ್ರಿ ಅದು. ಏನ್ರಿ ಇದು ಎಲ್ಲಕ್ಕೂ ಮೇಲೆ ಪಾಳಕ್ಕೆ ಇದು ಭಾಳ ಚಲೋ ಬರ್ತೈತ್ರಿ. ಏನು ಗೋವಿನ ಜೋಳದ ಇರ್ತಾರೆ, ಮಕ್ಕ ಚೂಡಾನ ಅಂತಾರೆ ಇದಕ್ಕೆ, ಮಕ್ಕ ಪಾಪಡ್ ಅಂತಾರೆ ರೀ. ಅದನ್ನೇನೈತಿ
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಶೇರ್ ಮಾಡ್ರಿ, ಮತ್ತು
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಮಕ್ಕ ಚೂಡ ಮಾಡುವ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ.
ಬರ್ರಿ ಸ್ನೇಹಿತರೆ ನೋಡೋಣಂತ್ರಿ.
ಎಣ್ಣೆ ಕಾಯಿ ಇಟ್ಟಿವ್ರಿ ಈಗ.
ಎಣ್ಣೆ ಕಾಯಕ್ಕೆ ಹಾಕೊಂಡಿವ್ರಿ.
ಏನ್ರಿ ಈಗ ಮಕ್ಕ ಪೋಹಾನು ಅಂತಾರೆ ಇದಕ್ಕೆ, ಮಕ್ಕ ಅವಲಕ್ಕಿ ಏನ್ರಿ ಗೋವಿನ ಜೋಳದ ಅವಲಕ್ಕಿ ಮಕ್ಕ ಪೋಹಾನು ಅಂತಾರೆ ಇದಕ್ಕೆ ಮರಾಠಿ ಒಳಗೆ. ಅದನ್ನೇನೈತಿ ಈಗ ಎಣ್ಣೆ ಕಾಯನ ಕರ್ಕೋತೀನಿ ರೀ. ಯಾವ ರೀತಿ ಕರ್ಕೊಳ್ಳೋದು ಅಂತ ತೋರಿಸ್ತೀನಿ ರೀ. ಎಣ್ಣೆ ಕಾದೈತಿ, ಕರ್ಕೋತೀನಿ ನೋಡ್ರಿ ಈಗ. ಹಾಂ ನೋಡ್ರಿ ಯಾವ ರೀತಿ ಬರಾಕತ್ತು. ಹಾಂ ಈ ರೀತಿ ಕರ್ಕೋಬೇಕ್ರಿ. ಈಗ ಕರಿವಾಗ ಹುಷಾರ್ರಿ, ಎಣ್ಣೆ ಸಿಡಿಸ್ಕೊಂಡ್ರಿ ಕಾವು ಇರ್ತೈತಿ, ಎಣ್ಣೆ ಕಾದಿದ್ದಿರ್ತೈತಿ ನೋಡ್ರಿ. ರೆಡಿ ಆಯ್ತು ಈಗ.
ಇದಕ್ಕೆ ಸ್ನೇಹಿತರೆ ಎಣ್ಣೆ ಏನತ್ರ ಇದು ಪೂರ್ತಿಯಾಗಿ ಭಾಳಷ್ಟು ಕಾಯ್ಬೇಕ್ರಿ, ಅವು ಬಿ ಬರ್ತಾವ್ರು
ಎಣ್ಣೆ ಭಾಳ ಕಾಯ್ಬೇಕು, ಎಣ್ಣೆ ಚಲೋ ತನಕ ಕಾದ್ರೆ ಎದ್ದು ಬರ್ತಾವ್ರಿ. ಇಲ್ಲ ಕಚ್ಚಾ ಕಚ್ಚಾ ಹಾಕಾವ್ರಿ. ಕಚ್ಚಾ ಆದ್ರೆ ಬಾಯಾಗ ಕಟ್ ಕಟ್ಟದ್ ಸಪ್ಪ ಬರಾಕತ್ತಾವ್ರಿ. ಅದು ಚೆನ್ನಾಗಿ ಎಣ್ಣೆ ಕಾಸ್ಕೋಬೇಕ್ರಿ, ಎಣ್ಣೆ ಕಾಸ್ಕೊಂಡು ಕರಿಬೇಕ್ರಿ. ಗಡ್ಬಡ್ ಮಾಡಂಗಿಲ್ಲ ರೀ, ಎಣ್ಣೆ ಕೆಲಸ ಇರ್ತೈತಿ, ಸಾವಕಾಶವಾಗಿ ನಿಧಾನವಾಗಿ ಕರ್ಕೋಬೇಕ್ರಿ. ಇಲ್ಲ ನೋಡ್ರಿ ಮತ್ತೆ ಎರಡನೇ ಸಲ ಹಾಕ್ತೀನಿ ನೋಡ್ರಿ ಈಗ.
ನೋಡಿ ಸ್ನೇಹಿತರೆ, ಯಾವ ರೀತಿ ನೋಡ್ರಿ ಉಬ್ಬಿ ಬಂದು ಆ ಎಣ್ಣೆ ಹಾಕೋಣ ಹೆಂಗೆ ಉಬ್ಬು ಉಬ್ಬು ಬರ್ತಾವ ನೋಡ್ರಿ.
ಹಾಂ ಈ ರೀತಿ
ಎಣ್ಣೆ ಕಾದಿತ್ತು ತಗೋರಿ ಭಾಳಷ್ಟು, ಅವಾಗಿಂತ ಈ ರೀತಿ ಉಬ್ಬು ಬಂದ್ಬಿಡ್ತಾವ್ರಿ ನೋಡ್ರಿ.
ಭಾಳ ಥರ ಬಿಡೋದು ಅವಶ್ಯಕತೆ ಇಲ್ಲ, ಎಣ್ಣೆ ಕಾಯ್ತಂದ್ರೆ ರೀ.
ಪಡ ಪಡ ಅಂತ ತೆಗಿಯಂತ ತೆಗಿಯಂತ ಇದು ಬರ್ತಾರೆ ಪೂರ್ತಿ ರೀ. ನೋಡ್ರಿ ಎಷ್ಟು ಚಂದ ಬಂದು ನೋಡಿ ಸ್ನೇಹಿತರೆ. ಇದೇನಂತಾರೆ ಸ್ನೇಹಿತರೆ, ಸಂಜೆ ಟೈಮ್ದಾಗ ಮತ್ತು ಮಕ್ಕಳು ಎಂತಾರೆ ಸ್ಕೂಲಿಂದ ಬಂದ್ರ, ಚಿಕ್ಕ ಮಕ್ಕಳು ಸ್ಕೂಲಿಂದ ಬಂದ್ರ ಅಂದ್ರ ಚಹಾ ಜೊತೆ ಅವರಿಗೆ ಎಂತ ಸ್ನ್ಯಾಕ್ಸ್ ಅಂತ ಒಂದು ಚಿಕ್ಕ ಮಕ್ಕಳಿಗೆ ಅಂತಾರೆ ಇದನ್ನ ಕೊಡ್ಬೋದ್ರಿ. ಮಕ್ಕ ಚೂಡಾರಿ ಮತ್ತು ಮಕ್ಕ ಪೋಹ ಅಂತಾರೆ, ಅದಕ್ಕೆ ಮಕ್ಕ ಅವಲಕ್ಕಿ ರೀ, ಗೋವಿನ ಜೋಳದ ಅವಲಕ್ಕಿ ರೀ ಸ್ನೇಹಿತರೆ. ಈಗ ನೋಡ್ರಿ ಸ್ನೇಹಿತರೆ, ಮತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಕೊಡ್ಬೋದು ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಉಬ್ಬು ಬರ್ತಾವು ನೋಡ್ರಿ, ಮಸ್ತ್ ಮಸ್ತ್ ಬರಾಕತ್ತೈತಿ.
ನೋಡ್ರಿ ಎಷ್ಟು ಲಘು ಎಣ್ಣೆ ಫುಲ್ ಕಾದತ್ತಲ್ರಿ ಈಗ, ಅಗದಿ ಪಟ್ನಾಗ ಬಂದು ಬಿಡಾಕ್ತಾವ್ರಿ ಈಗ. ಎಣ್ಣೆ ಕಾವು ಹೆಚ್ಚಿರ್ಬೇಕ್ರಿ ಇದಕ್ಕೆ. ಅಗದಿ ಚೆನ್ನಾಗಿ ಕರ್ದು ಬಂದು ನೋಡ್ರಿ ಈಗ. ಏನ್ರಿ ಈಗ ಪೂರ್ತಿ ಕರ್ಕೊಂಡಿನಿ, ಇನ್ನೂ ಅಷ್ಟು ಅದ. ನಾವು ಎಷ್ಟು ವಿಡಿಯೋಗೆ ಬೇಕು ಅಷ್ಟೇ ಮಾಡೀನಿ ರೀ. ಅಂದ್ರೆ ನಮ್ಮ ಮನೆಯಲ್ಲಿ ಮೆಂಬರ್ ಕಡಿಮೆ ಇದೀವೋ ಅಷ್ಟೇ, ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡೀನಿ ರೀ ವಿಡಿಯೋ ಸಲುವಾಗಿ. ನೀವು ಜಾಸ್ತಿ ಬೇಕಾದ್ರೆ ಮಾಡ್ಕೋಬೋದು. ನಾ ತಂದಿದ್ದು ಪೇಟೆಯಿಂದ ಅರ್ಧ ಕೆಜಿ ತಂದೀನಿ ರೀ. ಏನು ರೀ ನಾ ಈಗ ವಿಡಿಯೋ ಸಲುವಾಗಿ ಎಷ್ಟು ಮಾಡೀನಿ ರೀ, ಸ್ಟೋವ್ ಸಣ್ಣ ಮಾಡೀನಿ ರೀ. ಈಗ ಕರ್ಕೊಂಡು ತಕ್ಕೊಳಕತ್ತೀನಿ ನೋಡ್ರಿ ಎಲ್ಲ. ಇಲ್ಲ ನೋಡ್ರಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ಯಾವ ನೋಡ್ರಿ. ಈಗ ಬೇಸನ್ ಬುಟ್ಟಿಗೆ ತೆಗ್ದೀನಿ ರೀ. ಈಗ ಏನು ಮಾಡ್ತೇನೆ ರೀ, ಹುರು ಶೇಂಗಾ ಅದಾವ ರೀ, ಹುರು ಶೇಂಗಾ ಕರ್ಕೋತೇನೆ ರೀ. ಇದಕ್ಕೆ ಶೇಂಗಾ ಪುಟಾಣಿ ಹಾಕ್ಬೇಕಾಕತ್ರಿ. ಏನು ರೀ
ಬರ್ಸನ್ ಸ್ವಲ್ಪ ಜೋರಾಗಿಡ್ಬೇಕು ಸ್ನೇಹಿತರೆ.
ಈಗ ಒಂದೊಂದು ಒಂದೊಂದು ಕರ್ಕೋಬೇಕ್ರಿ, ಫ್ರೈ ಮಾಡ್ಕೋಬೇಕಿತ್ತು. ನಾ ಶೇಂಗಾ ಹುರಿದ ಶೇಂಗಾ ಕರ್ದು ತಕ್ಕೊಂಡಿನಿ. ಈಗೇನು ಮಾಡ್ತೀನಿ, ಪುಟಾಣಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ ಇದನ್ನು. ಏನು ರೀ, ಅವು ಸ್ವಲ್ಪ ಮದಗ್ಯಾರ ಹುರಿದ ಪುಟಾಣಿ ಇರ್ತಾವೆ, ಭಾಳ ಮಾಡೋದು ಅವಶ್ಯಕತೆ ಇಲ್ಲ. ಅದು ಸ್ವಲ್ಪ ನಿಯಮ ಪ್ರಕಾರ ಫ್ರೈ ಮಾಡ್ಕೊತೀನಿ ರೀ.
ಇವೆಲ್ಲ ಎಷ್ಟು ಚೆಂದಾಗಿ ಅಂತ ಫ್ರೈ ಮಾಡ್ತೀವಿ ಎಣ್ಣೆ ಒಳಗ್ರಿ, ಅಷ್ಟ ಮಕ್ಕ ಚೂಡ ಏನೈತಿ ಮಕ್ಕ ಪೋಹ ತುಂಬಾ ಚೆನ್ನಾಗಿ ಆಕತ್ರಿ, ಬಾಯಾಗ ಟೇಸ್ಟಿ ಆಕತ್ತಿ ಸ್ನೇಹಿತರೆ.
ಮುರ್ಮುರಿ ಚುನ್ಮುರಿ ತಂದೀನಿ ರೀ, ಇದನ್ನು ಸ್ವಲ್ಪ ಕರ್ದು ಹಾಕೋತೀನಿ ರೀ ಅದಕ್ಕೆ.
ಚುರುಮುರಿ ರೀ, ಭಾಳ ಕರಿ ಅವಶ್ಯಕತೆ ಇಲ್ರಿ, ಸ್ವಲ್ಪ ಕರೆದ್ರ ಆತ್ರಿ ಅದಕ್ಕೆ. ನೋಡ್ರಿ ನೋಡಿ ಸ್ನೇಹಿತರೆ, ಎಣ್ಣೆ ಒಳಗೆ ಯಾವ ರೀತಿ ಫ್ರೈ ಮಾಡ್ಕೋತೀವಿ ಅದನ್ನ ಸಂಪೂರ್ಣವಾಗಿ.
ಮುರ್ಮುರಿ ಚುನ್ಮುರಿ ತಂದಿದ್ನಿ ಪೇಟೆಯಿಂದ, ಅವು ಸ್ವಲ್ಪ ಒಂದು ಬೌಲ್ ಹಾಕಿನಿ. ಈ ರೀತಿ ಕರ್ಕೊಂಡು ನೋಡ್ರಿ. ಈಗ ಇದ್ರ ಮೇಲೆ ಹಾಕೋತೀನಿ ರೀ.
ನೋಡಿ ಸ್ನೇಹಿತರೆ, ಈಗ ಏನಂತ ಕರ್ಬೇವು ಹಾಕೊಂಡಿವ್ರಿ. ಕರ್ಬೇವು ಕೂಡ ಅದು ಕೂಡ ಏನಂತಾರಲ್ಲ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ನೋಡ್ರಿ, ಭಾಳಷ್ಟು ಇಲ್ರಿ, ಸ್ವಲ್ಪ ಫ್ರೈ ಮಾಡಿ ತೆಗೆದು ಬಿಡಿದ್ರಿ ಅದನ್ನ.
ಬ್ಯಾಡಗಿ ಮೆಣಸಿನ್ಕಾಯಿ ಒಂದಿಷ್ಟು ಹಾಕೋತೀನಿ ರೀ, ಅದು ಸ್ವಲ್ಪ ಫ್ರೈ ಮಾಡ್ತೀನಿ ಅದನ್ನು. ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಫ್ರೈ ಮಾಡೀನಿ ಈಗ ನೋಡಿ ಚೆನ್ನಾಗಿ.
ಅದನ್ನು ಕೂಡ ತೆಗಿತೀರಿ ಈಗ.
ನೋಡಿರಿ, ಎಲ್ಲ ಶೇಂಗಾ, ಪುಟಾಣಿ, ಪೋವಾ ಮತ್ತು ಇದು ಚುನ್ಮುರಿ, ಮುರ್ಮುರಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಫ್ರೈ ಮಾಡ್ಕೊಂಡಿನಿ. ಒಂದು ಬುಟ್ಟಿಗೆ ಹಾಕೋತೀನಿ ರೀ ಇದನ್ನು. ಏನು ರೀ, ಎಲ್ಲಿ ನೋಡಿರಿ. ಈಗ ಏನು ಮಾಡ್ತೀನಿ ಈಗ ಒಂದೊಂದು ಮಸಾಲೆ ಈಗ ಹಾಕೊಂತ ಹೋಗ್ತೀನಿ ರೀ. ಈಗ ಇಲ್ಲಿ ನೋಡಿರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ವಲ್ಪ ಹಾಕ್ತೀನಿ ರೀ. ಏನು ರೀ, ಮಸಾಲ, ಚೋಡಾ ಮಸಾಲ ರೀ ಇದು. ಚೋಡಾಕ್ಕೆ ಹಾಕುವಂಥ ಮಸಾಲೆ ಮಾರ್ಕೆಟ್ನಾಗ ಸಿಗ್ತೈತೆ ರೀ, ಅದನ್ನೂ ಸ್ವಲ್ಪ ಹಾಕೋತೀನಿ ರೀ ಈಗ. ಆಮೇಲೆ ಸ್ವಲ್ಪ ಖಾರ ಪುಡಿ ನೋಡ್ಕೊಂಡು ಹಾಕೋಬೇಕ್ರಿ, ಖಾರ ಎಷ್ಟು ಬೇಕೋ ಅಷ್ಟೇ. ಏನು ರೀ, ಚಿಲ್ಲಿ ಪೌಡ್ರ್ ಇದು.
ಚಿಲ್ಲಿ ಪೌಡರ್ ಸ್ನೇಹಿತರೆ,
ಏನು ರೀ, ಸ್ವಲ್ಪ ಹಿಂಗೆ ಪೌಡ್ರ್ ಹಾಕೋತೀನಿ ರೀ. ಏನು ರೀ, ಆಮೇಲೆ ಸ್ವಲ್ಪ ಸಕ್ರೆ ಕೂಡ ಹಾಕೋತೀನಿ ರೀ ಸ್ವಲ್ಪ. ಏನು ರೀ, ಈಗ ಎಲ್ಲನೂ ಹಾಕಿನಿ. ಈಗ ಏನು ಮಾಡ್ತೀನಿ ರೀ, ಈಗ ಚಾಟ್ ಮಸಾಲ ಸ್ವಲ್ಪ ಹಾಕ್ತೀನಿ ರೀ ಅದ್ರ ಮೇಲೆ.
ಚಾಟ್ ಮಸಾಲ
ನೋಡಿರಿ, ಎಲ್ಲ ಹಾಕಿ ಈಗ ಏನು ಮಾಡ್ತೀನಿ ರೀ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತೀನಿ ರೀ.
ಈಗೆಲ್ಲ ಪೂರ್ತಿ ಏನಂತ
ಸ್ವಲ್ಪ ಅರಶಿ ಪುಡಿ ಹಾಕ್ತೀನಿ ರೀ ಅದಕ್ಕೆ, ಕಲರ್ ಬರ್ತೈತಿ.
ಆರೋಗ್ಯಕ್ಕೆ ಒಳ್ಳೆಯದ್ರಿ ಅರಸಿನ ಪುಡಿ ಸ್ನೇಹಿತರೆ.
ಹಾಂ ನೋಡಿರಿ, ಈ ರೀತಿ ನಾನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೀನಿ ರೀ. ನಾವು ಚೋಡಾ ಜೊತೆ ತಿನ್ಬೋದು, ಚುನ್ಮುರಿ ಚೋಡಾ ಜೊತೆಗೆ, ಅವಲಕ್ಕಿ ಜೊತೆಗೆ, ಹುಡುಗರಿಗೆ ಬೇಕಾದ ಶಾಲಾ ಮಕ್ಕಳಿಗೆ ಕೂಡ ಇದನ್ನು ಮಾಡಿ ಬಾಕ್ಸಾಗ ಹಾಕಿ ಕಳಿಸ್ಬೋದು ರೀ.
ಸ್ನ್ಯಾಕ್ಸ್ ರೀ ಸ್ನೇಹಿತರೆ, ಇದೊಂದು ರೀತಿ
ಹಾಂ, ಇಲ್ಲಿ ನೋಡಿರಿ, ಚೆನ್ನಾಗಿ ಆಗೈತಿ. ಇನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ರೀ ಇದನ್ನು. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ನೋಡಿರಿ ಎಲ್ಲನೂ.
ನೋಡ್ರಿ ಸ್ನೇಹಿತರೆ, ಯಾವ ರೀತಿ ಆಗೈತಿ, ಕುರು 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 ಯಾವ ರೀತಿ ಸೌಂಡ್ ಬರುತ್ತೆ ನೋಡ್ರಿ. ಪೂರ್ತಿ ಸಂಪೂರ್ಣ ಈ ಎಣ್ಣೆಯಲ್ಲಿ ಎಂತ ಕರದ ಎಣ್ಣೆಯಲ್ಲಿ ಎಲ್ಲ ರೀತಿ ಫ್ರೈ ಮಾಡಿರ್ತೀವಿ. ಇದಕ್ಕೆ ಹೇಳ್ಬೇಕಂದ್ರೆ ಮ್ಯಾಗ ಏನೈತಿ, ಮ್ಯಾಗ ಇದಕ್ಕೆಲ್ಲ ಚಾಟ್ ಮಸಾಲ ಮತ್ತು ಚಿಲ್ಲಿ ಪೌಡ್ರ ಮತ್ತು ಎಲ್ಲ ರೀತಿ ಮ್ಯಾಗ ಹಾಕೊಂಡು ಸ್ನೇಹಿತರೆ. ಈಗ
ನೋಡಿ ಸ್ನೇಹಿತರೆ, ಈಗ ಪ್ಲೇಟ್ಗೆ ತಿನ್ನೋಕೆ ಸರ್ವ್ ಮಾಡಿ ಈಗ ಏನು ರೀ ಈ ರೀತಿ ಮೇಲೆ ಸ್ವಲ್ಪ ಚಾಟ್ ಮಸಾಲೆ ಹಾಕೋಬೇಕ್ರಿ. ಏನು ರೀ ಸ್ವಲ್ಪ ಏನು ಮಾಡೋದು ರೀ, ಉಳ್ಳಿಗಡ್ಡಿ ಸಣ್ಣಂಗೆ ಹೆಚ್ಚಿದ ಉಳ್ಳಿಗಡ್ಡಿ ಸ್ವಲ್ಪ ತುಂಬೆಲ್ಲ ಹಾಕೋಬೇಕ್ರಿ ಇದಕ್ಕೆ. ಏನು ರೀ ಆಮೇಲೆ ಟೊಮೆಟೊ ಸ್ವಲ್ಪ ಸಣ್ಣಂಗೆ ಹೆಚ್ಚಿನಿ ಅದನ್ನು ಹಾಕೋತೀನಿ ರೀ.
ಟೊಮೆಟೊ ರೀ,
ಏನು ರೀ ಈ ರೀತಿ ನಾವು ಮಸಾಲೆ ಮಾಡ್ಕೊಂಡು ಸ್ವಲ್ಪ ಏನು ಮಾಡ್ತೀನಿ ರೀ, ಕೊತ್ತಂಬರಿ ಹಾಕ್ತೀನಿ ಮ್ಯಾಲೆ. ಏನು ರೀ ಇಲ್ಲಿ ನೋಡಿರಿ, ಈ ರೀತಿ ಮಾಡ್ಕೊಂಡು ನಾವು ತಿನ್ಬೋದು ರೀ. ನೋಡಿ ಸೈಡ್ ಮೆಣ್ಸಿನ್ಕಾಯಿ ಕೂಡ ಕಡ್ಕೊಳಕ್ಕೆ 2 ಮೆಣ್ಸಿನ್ಕಾಯಿ ಇಟ್ಟೀನಿ ರೀ.
ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಮೆಣಸಿನ್ಕಾಯಿ ಮೊದಲು ಬೇಕು ಸ್ನೇಹಿತರೆ.
ಬೇಕಂದ್ರೆ ಲಿಂಬೆಹಣ್ಣು ಹಿಂಡ್ಕೋಬೋದು ರೀ.
ಮ್ಯಾಗಡೆ ಸ್ವಲ್ಪ ಏನೈತಿ ಜೀರೋ ಸೈಜ ಏನಂತಾರೆ ಸೇವ್ರಿ ಸ್ನೇಹಿತರೆ.
ಸಣ್ಣ
ಇದು ಸ್ವೀಟ್ ಮಾಡ್ದಿಂದ ತೊಗೊಂಬಂದ್ರಿ ಪೇಟೆಯಿಂದ, ಅದು ಕೂಡ ಮೇಲ್ಗಡೆ ಹಿಂಗೆ ಹಾಕೊಂಡು ಇದ್ರ ಮ್ಯಾಗ ಏನ ಸ್ನೇಹಿತರೆ ಸ್ವಲ್ಪ ಲಿಂಬೆಯನ್ನ ನಮ್ಗೆ ರುಚಿಗೆ ತಕ್ಕ ಸುಳಿ ಎಟ್ಬೇಕಲ್ಲ ಅಟ್ ಲಿಂಬೆಹಣ್ಣು ಹಿಂಗೆ ಇಟ್ಕೊಳ್ಳೋದ್ರಿ. ಹಿಂಡ್ಕೊಂಡು ಏನೈತಿ ಇನ್ನು ಅಜ್ಜಾರು ಸ್ವಲ್ಪ ಟೇಸ್ಟ್ ಮಾಡ್ತಾರೆ ಯಾವ ರೀತಿ ಇರುತ್ತೆ ಸ್ನೇಹಿತರೆ. ಈಗ ನೋಡ್ರಿ ಅಜ್ಜಾರ್ ಟೇಸ್ಟ್ ನೋಡ್ತಾರೆ. ಅಜ್ಜಾರ್ ನೋಡ್ರಿ ಹೆಂಗೈತಿ, ಚಂದಾಗಿತ್ತು, ಏನು ಟೇಸ್ಟ್ ಆಗೈತಿ, ಎಷ್ಟು ಮಸ್ತ್ ಆಗೈತಿ ಹೇಳ್ರಿ. ಟೇಸ್ಟ್ ನೋಡಿ ಮಸ್ತ್ ಆಗೈತಲ್ಲ.
ಸೂಪರ್ ಸೂಪರ್ ಕಾಂಬಿನೇಷನ್ ನೋಡ್ರಿ.
ಸ್ವಲ್ಪ ಮೆಣಸಿಕಾಯಿ ಒಂದು ಕಡಿರ್ಲ.
ಏ ಬೇಡಪ್ಪ ಮಾರ್ರೆ, ಮೆಣಸಿನ್ಕಾಯಿ ತಿನ್ನೋಣ.
ನಮ್ಮ ಉತ್ತರ ಕನ್ನಡ ಭಾಗದಾಗ ಮೆಣಸಿನ್ಕಾಯಿ ಯಾವಾಗಲೂ ಬೇಕು ಸ್ನೇಹಿತರೆ. ಯಾವುದೇ ಚೂಡ ಮಾಡಿ ಏನು ಮಾಡಿ ಹಸಿ ಮೆಣಸಿನಕಾಯಿ ಬೇಕೇ ಬೇಕು ಸ್ನೇಹಿತರೆ.
ಸೂಪರ್ ಸೂಪರ್.
ನೋಡ್ರಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ನಾವು ಬರ್ತೀವಿ ಸ್ನೇಹಿತರೆ.
ನಮಸ್ಕಾರ.